ಓಂ ಶ್ರೀ ಅನ್ನಪೂರ್ಣೇಶ್ವರ ದೇವಿಯೇ ನಮಃ. ಈ ದಿನದ ವಿಚಾರದಲ್ಲಿ ತುಂಬ ಮಹತ್ವದ ವಿಚಾರವನ್ನು ತಿಳಿದುಕೊಳ್ಳೋಣ. ಆ ವಿಚಾರವೇನೆಂದರೆ, ತಮ್ಮ ಮಕ್ಕಳ ಜ್ಞಾಪಕ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳುವುದು ಹೇಗೆ ಎಂಬ ಮಹತ್ವದ ವಿಚಾರವನ್ನು ನೋಡೋಣ. ನಮ್ಮ ಪೂರ್ವಿಕರು ಒಂದು ಮಹತ್ವವಾದ ಒಂದು ಮೂಲಿಕೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಆ ಮೂಲಿಕೆಯಿಂದ ಮಕ್ಕಳಿಗೆ ತಪ್ಪದೇ ಇಲ್ಲಿ ಹೇಳಿರುವಂತಹ ರೀತಿಯಲ್ಲಿ ನಡೆದುಕೊಂಡರೆ ಮಕ್ಕಳ ಜ್ಞಾಪಕ ಶಕ್ತಿಯು ವೃದ್ಧಿಯಾಗುವುದರಲ್ಲಿ ಬೇರೆ ಮಾತೇ ಇಲ್ಲ. ಈ ವಿಚಾರವನ್ನು ಆಧುನಿಕ ಪುರಾಣ ಗ್ರಂಥಗಳಲ್ಲಿ ನಾವು ನೋಡಬಹುದು. ನಾವು ತಿಳಿಸಿರುವ ಮೂಲಿಕೆ ಮತ್ತು ಮಂತ್ರವನ್ನು ಹೇಳಿದ ಪ್ರಕಾರ ನಡೆದುಕೊಂಡರೆ ನೀವು ಉತ್ತಮ ಫಲಿತಾಂಶವನ್ನು ಕಾಣಬಹುದು. ಆ ಸರ್ವಶ್ರೇಷ್ಠವಾದ ಮೂಲಿಕೆ ಯಾವುದು ಎಂದರೆ ಒಂದೆಲಗ ಸೊಪ್ಪು ಅಥವಾ ಸರಸ್ವತಿ ಸೊಪ್ಪು ಅಂತ ಕೂಡ ಹೇಳುತ್ತಾರೆ. ಈ ಸೊಪ್ಪನ್ನು ತಂದು ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಳ್ಳಬೇಕು. ಐವತ್ತು ಗ್ರಾಮು ಒಂದೆಲಗ ಸೊಪ್ಪಿನ ಪುಡಿ, ಮೂರು ಗ್ರಾಮು ಮೆಣಸಿನ ಪುಡಿ, ಸಕ್ಕರೆ ಬದಲಾಗಿ ಕಲ್ಲು ಸಕ್ಕರೆಯಲ್ಲಿ ಬೆರೆಸಿ ಜೇನುತುಪ್ಪದಲ್ಲಾಗಲಿ ಹಾಲಿನಲ್ಲಾಗಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೊಡಬೇಕು. ಕೊಡುವ ಪ್ರಮಾಣ ಮೂರು ಚಿಟಿಕೆಯಷ್ಟು. ಹಾಗೆಯೇ ಬೆಳಗ್ಗೆ ಸಾಯಂಕಾಲ ಹನ್ನೊಂದು ಸಾರಿ ಈ ಮಂತ್ರವನ್ನು ಹೇಳಿಸಿ. ಸಾಧ್ಯವಾದರೆ ಹಾಗೆಯೇ ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಮತ್ತು ಮೈಸೂರಿನ ಮೈಸೂರು ಅರಮನೆ ಹತ್ತಿರ ಹಯಗ್ರೀವ ದೇವಸ್ಥಾನವಿದೆ. ಅಲ್ಲಿ ಹುಣ್ಣಿಮೆ ದಿನದಂದು ದೇವರಿಗೆ ಅಭಿಷೇಕ ಮಾಡಿದ ಜೇನುತುಪ್ಪವನ್ನು ಕೊಡುತ್ತಾರೆ. ಅದರಲ್ಲಿ ಈ ಪುಡಿ ಬೆರೆಸಿ ಉಪಯೋಗಿಸಬಹುದು. ಇದರ ಪರಿಣಾಮ ನೀವೇ ನೋಡಬಹುದು. ಇದು ಹಯಗ್ರೀವ ಮಂತ್ರ.
ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಜ್ಞಾನಾನಂದಮಯ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ.
ನಿಮಗೆ ಈ ಜೇನುತುಪ್ಪ ಮತ್ತು ಒಂದೆಲಗ ಸೊಪ್ಪಿನ ಪುಡಿ ಬೇಕಾದರೆ ಈ ನಂಬರಿಗೆ ಸಂಪರ್ಕಿಸಿ.
ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.